ಶಿಗ್ಗಾಂವ್ ತಾಲೂಕಿನಲ್ಲಿರುವ ರಾಷ್ಟ್ರೀಕೃತ ಬ್ಯಾಂಕ್ ಸ್ವಸಹಾಯ ಬ್ಯಾಂಕ್ ಗ್ರಾಮೀಣ ಬ್ಯಾಂಕ್ ಸಾಲ ಪಡೆದವರಿಗೆ ನೋಟಿಸ್ ಕಳಿಸುವುದಾಗಲಿ, ವಸೂಲಿಗೆ ಸಿಬ್ಬಂದಿ ಕಳಿಸುವುದಾಗಲಿ ದೌರ್ಜನ್ಯ ನಿಲ್ಲಬೇಕು. ರೈತ ಸಂಘದಿಂದ ಬ್ಯಾಂಕ್ ಮ್ಯಾನೇಜರ್ಗಳಿಗೆ ಮನವಿ. ಶಿಗ್ಗಾಂವ್ ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾದ ಆನಂದ್ ಕೆಳಗಿನಮನಿಯವರ ನೇತೃತ್ವದಲ್ಲಿ Canara Bank, KVG Bank, State Bank ಮ್ಯಾನೇಜರ್ಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷರಾದ ಶಂಕರಗೌಡ ಪಾಟೀಲ್ ಮಾತನಾಡಿ, ಕಳೆದ 2 ವರ್ಷಗಳಿಂದ ಸತತ ಅತಿವೃಷ್ಟಿ, ಅನಾವೃಷ್ಟಿ, ರೈತರಿಗೆ ಬೆಳೆದ ಬೆಳೆಗಳು ಯಾವುದೇ ಕೈಗೆ ಸಿಗದೆ ರೈತನು ಸಂಕಷ್ಟದಲ್ಲಿದ್ದಾನೆ. ಈ ಸಂದರ್ಭದಲ್ಲಿ ರೈತನ ಮೇಲೆ ಬ್ಯಾಂಕ್ನ ಸಿಬ್ಬಂದಿಗಳು ವಸೂಲಿ ಮಾಡುವುದಾಗಲಿ ಅಥವಾ ರೈತರಿಗೆ ನೋಟಿಸ್ ನೀಡುವುದಾಗಲಿ ಮಾಡಬಾರದು. ಮಾಡಿದ್ದಲ್ಲಿ ರೈತರುಗಳು ತಾವುಗಳು ರೈತ ಸಂಘಗಳಿಗೆ ಫೋನ್ ಮಾಡುವುದು, ಮೆಸೇಜ್ ಮಾಡಿದರೆ ಅಂತ ಬ್ಯಾಂಕ್ ಅಧಿಕಾರಿಗಳಿಗೆ ಹೇಳಿ ಬರುತ್ತೇವೆ. ಆದ ಕಾರಣ ತಾಲೂಕಿನ ರೈತ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡಿಕೊಳ್ಳೋದನ್ನು ಯೋಚನೆ ಮಾಡಬಾರದು ಎಂದು ರೈತ ಸಂಘದ ತಾಲೂಕು ಉಪಾಧ್ಯಕ್ಷರಾದ ಶ್ರೀ ಶಂಕರಗೌಡ ಪಾಟೀಲ್ ತಾಲೂಕಿನ ರೈತರಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. HM Harkuni, News 43 India, Shiggavi.
ನೋಡಿದೆ ಮಾತಾಡ್ತಾನೆ, ವಿಡಿಯೋ ಮಾಡ.
ಮಾನ್ಯ ಮ್ಯಾನೇಜರ್ ಇವರಿಗೆ ತಿಳಿಯಪಡಿಸುವುದೇನೆಂದರೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬರ್ತಕ್ಕಂಥ ಪರಿಹಾರ ಹಣವನ್ನು ಹಾಗೂ ರೈತ ಮಹಿಳೆಯರಿಗೆ ಬರ್ತಕ್ಕಂಥ ಪರಿಹಾರ ಹಣವನ್ನು ಯಾವುದೇ ಕಾಲಕ್ಕೆ ಸಾಲಕ್ಕೆ ಜಮಾ ಮಾಡಿಕೊಳ್ಳಬಾರ್ದು ಅಂತೇಳಿ ಅವರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ, ಯುವ ವೇತನ ಬಂದಂಥ ಹಣವನ್ನು ನೇರವಾಗಿ ಅವರ ಖಾತೆಗೆ ಜಮಾ ಮಾಡಿ ತಾವು ಸಾಲಕ್ಕೆ ಜಮಾ ಮಾಡಿಕೊಳ್ಳಬಾರ್ದು ಅಂತ ಹೇಳಿ ಅವರಲ್ಲಿ ನಾವು ಕರ್ನಾಟಕ ರೈತ ಸಂಘ ಹಸಿರು ಸೇನೆ ಅವರ ವತಿಯಿಂದ ನಾವು ಅವರಿಗೆ ಮನವಿಯನ್ನು ಮಾಡಿಕೊಳ್ಳುತ್ತೇವೆ.
ನಾವು ರೈತ ಜನರಿಗೆ ಹೇಳುವುದೇನೆಂದರೆ, ನಾವು ಯಾವುದೇ ರೀತಿಯ ಅಮೌಂಟನ್ನು ಇಲ್ಲಿವರೆಗೂ ನಾನು ತಗೊಂಡಿಲ್ಲ. ಬಂದದ್ದು ಎಲ್ಲ ಅವ್ರಿಗೆ ಕೊಡ್ತೀವಿ.
ರಿಸೀಟ್ ಕೊಡಿ.
ಜೆರಾಕ್ಸ್ ಕೊಡ್ಲಾ?
ಏನು ಈ ಪ್ರಸಕ್ತ ವರ್ಷ ಸಾಲಿನ ಹಿಂಗಾರು ಮುಂಗಾರು ಕೂಡ ಮಳೆ ಆಗಿಲ್ಲ. ರೈತರಿಗೆ ಬಿತ್ತಿದಂತ ಪೀಕು ಕೂಡ ಅವ್ರಿಗೆ ಅದಕ್ಕೆ ಹಾಕಿದಂತ ದುಡ್ಡು ಕೂಡ ಬಂದಿಲ್ಲ. ಈಗ ಬರ್ತಕ್ಕಂಥ ಯೋಜನೆಗಳು ಸರ್ಕಾರದಿಂದ ಗೃಹಲಕ್ಷ್ಮಿ ಇರ್ಬೋದು, ಆಮೇಲೆ ವೃದ್ಧಾಪ್ಯ ವೇತನ ಇರ್ಬೋದು, ಯುವ ವೇತನ ಇರ್ಬೋದು, PM Kisan ಇರ್ಬೋದು, ಈಗ ಬರಗಾಲ ಅಂತ ಸಾರಿದ್ದಾರೆ, ಅವ್ರದ್ದು ಹೆಕ್ಟರ್ವರ್ ಹಾಕ್ತಾರೆ. ಯಾವುದನ್ನು ರೈತರಿಗೆ ಸಾಲಕ್ಕೆ ಜಮಾ ಮಾಡ್ದೇನೆ ತಾವುಗಳಿಗೆ ರೈತರಿಗೆ ಒಂದು ವಾರದ ಸಂಚಿಗೋಸ್ಕರನೂ ಅವ್ರಿಗೆ ಪರಿಸ್ಥಿತಿ ಗಂಭೀರ ಐತಿ. ಯಾವುದನ್ನು ಅಕೌಂಟ್ ಹೋಲ್ಡ್ ಮಾಡ್ರಿ, ಸಾಲಕ್ಕೆ ಜಮಾ ಮಾಡ್ದೇನೆ ರೈತರಿಗೆ ವಿಡ್ರಾಲ್ ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ಆಮೇಲೆ ಸಾಲ ವಸೂಲಾತಿಗೆ ತಾವು ಮುಂದಾಗಬಾರ್ದು. ಈಗಾಗಲೇ ತಾಲೂಕಿನಲ್ಲಿ 2-3 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರ, ಅದು ತಮ್ಗೆ ಮನವರಿಕೆ ಆಗೈತಿ. ಸಾಲ ವಸೂಲಾತಿ ಮಾಡಿದ್ರೆ ಮುಂದಿನ ವರ್ಷ ಪ್ರಸಕ್ತ ವರ್ಷ ಮತ್ತೆ ಮಳೆ ಪಾಳಿ ಆಗ್ತಂದ್ರೆ ಅವ್ರು ತುಂಬ್ತಾರೆ. ತಾವು ರೈತರಿಗೆ ಧೈರ್ಯ ತುಂಬುವಂತ ಉತ್ಸಾಹವನ್ನು ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.